Hi friends, Raman tutorial for G K ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇಂದಿನ ತರಗತಿಯಲ್ಲಿ ನಾನು ಶೈಕ್ಷಣಿಕ ಮನೋವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾದರಿ ಪ್ರಶ್ನೆ ಪತ್ರಿಕೆ ಮೂರನ್ನು ನಿಮ್ಮೊಂದಿಗೆ ಪ್ರಸ್ತುತಪಡಿಸ್ತಿದ್ದೇನೆ. ಈ ವಿಡಿಯೋ ಲೈಕ್ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ ನನಗೆ ತಿಳಿಸ್ಬೋದು. ಹಾಗೆಯೇ ಇದರ ಒಂದು ರಿಲೇಟೆಡ್ ವಿಡಿಯೋಸ್ಗಳನ್ನು ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೀನಿ. ಸೊ ಆ ಒಂದು ಲಿಂಕ್ಗಳಿಗೆ ಹೋಗ್ಬಿಟ್ಟು ನಮ್ಮ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡ್ಬೋದು. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ನಿಮಗೆ ತುಂಬ ಹೆಲ್ಪ್ ಆಗ್ತಕ್ಕಂಥ ಒಂದು ಪ್ರಶ್ನೆಗಳ ಮಾಲಿಕೆಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಹಾಗಾಗಿ ನಮ್ಮ ಚಾನಲ್ಗೆ ಇದುವರೆಗೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಓಕೆ, ಹಾಗೆಯೇ ಇನ್ನೊಂದು ವಿಷಯ ನಿಮ್ಗೆ ಹೇಳಬೇಕು ಅಂತ ಬಯಸ್ತಾ ಇದ್ದೆ ನಾನು. ನಮ್ಮ ಚಾನಲ್ ವೀಡಿಯೋಸ್ಗಳನ್ನು, ನಾವು ಮಾಡ್ತಕ್ಕಂಥ ವೀಡಿಯೋಸ್ಗಳನ್ನು ನೀವು ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ ಮುಖಾಂತರನೂ ಕೂಡ ನೀವು ವೀಕ್ಷಣೆ ಮಾಡ್ಬೋದು. ಅಲ್ಲಿ ಇವತ್ತು ನಾವು ಬುದ್ಧಿಶಕ್ತಿ ಕುರಿತಾದಂತಹ ವಿವರಣಾತ್ಮಕ ವಿಡಿಯೋ ಸರಣಿಯನ್ನು ಬಿಟ್ಟಿದ್ದೀವಿ. ಸೊ ಆ ಒಂದು ಸರಣಿಗೋಸ್ಕರ ನೀವು ಅನ್ಅಕಾಡೆಮಿ ಒಂದು ಲರ್ನಿಂಗ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ Channabasappa ಅಂತೇಳಿ ನೀವು ಸರ್ಚ್ ಮಾಡಿದಾಗ ಅವ್ರು ಮಾಡಿರ್ತಕ್ಕಂಥ ವೀಡಿಯೋಸ್ ಸಿಗುತ್ತೆ. ಓಕೆ, ಹಾಗಾದ್ರೆ ನಮ್ಮ ತರಗತಿಯನ್ನು ಆರಂಭ ಮಾಡೋಣ. ಮೊದಲನೇದಾಗಿ ಕಾಣ್ತಾ ಇದೆ ಫ್ರೆಂಡ್ಸ್ ಇಲ್ಲಿ ಮೊದಲನೇ ಪ್ರಶ್ನೆ, ತರಗತಿಯಲ್ಲಿ ಯಾವ ನಾಯಕತ್ವದ ಮಾದರಿ ಒಳ್ಳೆಯದೆಂದರೆ, ಅಂದರೆ ಒಂದು ವರ್ಗ ಕೋಣೆಯಲ್ಲಿ ಯಾವ ಒಂದು ಮಾದರಿಯ ನಾಯಕತ್ವವನ್ನು ನಾವು ಆಯ್ಕೆ ಮಾಡಿಕೊಳ್ಬೇಕು? ಇಲ್ಲಿ ನಿರಂಕುಶ ಪ್ರಭುತ್ವ ಇರಬೇಕಾ, ಅಥವಾ ಪ್ರಜಾಸತ್ತಾತ್ಮಕ ಇರಬೇಕಾ, ತಟಸ್ಥ ನಾಯಕತ್ವ ಇರಬೇಕಾ, ಅಥವಾ ನಿರ್ಬಂಧ ರಹಿತ ಇರಬೇಕಾ? ಒಂದು ವರ್ಗ ಕೋಣೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನಾಯಕತ್ವದ ಒಂದು ಅರಿವು ಆಗಬೇಕು ಅಂದರೆ ಅಲ್ಲಿ ಪ್ರಜಾಸತ್ತಾತ್ಮಕ ರೀತಿಯಾದಂತಹ ನಾಯಕತ್ವವನ್ನು ವಹಿಸ್ಕೊಂಡಾಗ ಮಾತ್ರ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗ್ತಕ್ಕಂಥದ್ದು ಅಲ್ವಾ? ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ ನೋಡೋಣ. ಯಾವ ಸನ್ನಿವೇಶ ನಾಯಕತ್ವದ ಉಗಮಕ್ಕೆ ಪೂರಕವಾಗಿದೆ? ಬಾಹ್ಯ ಬೆದರಿಕೆ, ಆಂತರಿಕ ಬೆದರಿಕೆ, ಗುಂಪಿನ ಒಳಗಿನ ವಿಭಜನೆ, ಮೇಲಿನ ಎಲ್ಲವೂ. ಇಲ್ಲಿ ಒಂದು ಸನ್ನಿವೇಶ ನಾಯಕತ್ವದ ಒಂದು ಉಗಮ ಮಾಡುತ್ತೆ ಅಂತಂದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಅಂಶಗಳು ಇಲ್ಲಿ ಬಾಹ್ಯ ಬೆದರಿಕೆ ಬೇಕಾಗುತ್ತೆ, ಆಮೇಲೆ ಆಂತರಿಕ ಬೆದರಿಕೆನೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ, ಆಮೇಲೆ ಗುಂಪಿನ ಒಳಗಿನ ವಿಭಜನೆಯು ಕೂಡ ತುಂಬ ಹೆಲ್ಪ್ ಆಗುತ್ತೆ. ಹಾಗಾದರೆ ಸರಿಯಾದಂಥ ಉತ್ತರ ಈ ಮೇಲಿನ ಎಲ್ಲವುಗಳು ಅಂತೇಳಿ ನಾವು ಹೇಳ್ಬೋದು. ಅದೇ ರೀತಿಯಾಗಿ ಮೂರನೇ ಪ್ರಶ್ನೆ ನೋಡೋಣ ಫ್ರೆಂಡ್ಸ್. ಸಂವಹನ ಅಂದರೆ ಅಂದರೆ what is communication? ಏನಪ್ಪ ಇಲ್ಲಿ ಅಂದರೆ ಸಂದೇಶಕನು ಹೇಳುವಂಥದ್ದ ಅಥವಾ ಸಂದೇಶಕನು ಅರ್ಥ ಮಾಡಿಕೊಂಡಿರುವಂಥದ್ದು, ಸ್ವೀಕರಿಸುವವನು ಅರ್ಥ ಮಾಡಿಕೊಂಡಿರುವಂಥದ್ದು, ಅಥವಾ ಸ್ವೀಕರಿಸುವವ ಹೇಳುವಂಥದ್ದು.
ಏನಿಲ್ಲಿ ಸಂವಹನ ಅಂತಂದರೆ ಅಂದರೆ ಇಲ್ಲಿ ಸ್ವೀಕರಿಸುವವನು ಅರ್ಥ ಮಾಡಿಕೊಂಡಿರುವಂಥದ್ದನ್ನು ನಾವೇನಂತ ಹೇಳ್ತೀವಿ? ಸಂವಹನ ಅಂತ ಹೇಳ್ಬಿಟ್ಟು ಕರಿತೀವಿ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ ನೋಡೋಣ ಫ್ರೆಂಡ್ಸ್. ಅಶಾಬ್ದಿಕ ಸಂದೇಶ ವಿನಿಮಯ ಏನಾಗಿರುತ್ತೆ ಇಲ್ಲಿ? ತುಂಬ ಮುಖ್ಯನಾ, ಉಪಯುಕ್ತವಾದದ ಅಥವಾ ಅನುಪಸ್ಥಿತಿ ಅಂದರೆ ಅದರ ಸ್ಥಿತಿ ಇಲ್ಲದೇ ಇದ್ರೂ ಕೂಡ ವರ್ಕೌಟ್ ಆಗುತ್ತಾ ಅಂತನಾ ಅಥವಾ ಮುಖ್ಯವಾದುದಲ್ಲನಾ? ಇಲ್ಲಿ ಅಶಾಬ್ದಿಕ ಸಂದೇಶ ತುಂಬ ಮುಖ್ಯವಾದುದು ಅಂತ ಹೇಳ್ತೀವಿ. ಇದು ಒಂದು ಮುಖ್ಯವಾದಂತಹ ಸಂದೇಶ ವಿನಿಮಯ ಅಂತೇಳಿ ನಾವು ಕರಿಬೋದು. ಹಾಗಾದರೆ ಮುಂದಿನ ಪ್ರಶ್ನೆ, ಮೊರೇನೋ ರೂಪಿಸಿದಂತಹ ತಂತ್ರಕ್ಕೆ ಏನಂತೇಳಿ ನಾವು ಕರಿತೀವಿ ಅಂದರೆ ಮನೋಮಿತಿ, ಸಮಾಜ ಮಿತಿ, ಮನೋನಾಟಕ, ವರ್ತನ ಚಿಕಿತ್ಸೆ. ಏನಂತ ಕರಿತೀವಿ ನಾವು ಅಂದರೆ ಸಮಾಜ ಮಿತಿ. ನಾನು ಹೇಳಿದ್ದೀನಿ ಈಗ ಆಲ್ರೆಡಿ ಸಮಾಜ ಮಿತಿ ಬಗ್ಗೆ. ಸೊ ತರಗತಿಯಲ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ ಒಂದು ಗುಂಪನ್ನು ರಚನೆ ಮಾಡಿ, ಹತ್ತತ್ತು ವಿದ್ಯಾರ್ಥಿಗಳ ಒಂದು ಗುಂಪನ್ನು ರಚನೆ ಮಾಡಿ, ಆ ಗುಂಪಿನಲ್ಲಿ ಇಷ್ಟ ಅಥವಾ ಇಷ್ಟ ಇಲ್ಲ ಅಂತಕ್ಕಂಥ ಮಾಹಿತಿಗಳನ್ನು ಮಕ್ಕಳೊಂದಿಗೆ ಚರ್ಚೆ ಮಾಡಿದಾಗ ಅಲ್ಲಿ ಸಮಾಜ ಮಿತಿ ತಂತ್ರ ಅಂತೇಳಿ ಹೇಳ್ತೀವಿ. ಇದು ತುಂಬಾ ಇಂಪಾರ್ಟೆಂಟು, ಇದ್ರ ಮೇಲೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಹಾಗಾಗಿ ಇದನ್ನು ನೀವು ನೋಡ್ಕೋಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಸಮೂಹಗತಿ ಶಾಸ್ತ್ರ ಎಂದರೆ ಏನು? ಸಮೂಹಗತಿ ಶಾಸ್ತ್ರ ಅಂದರೆ ಸಮಾಜದ ಅಧ್ಯಯನ, ಔಪಚಾರಿಕ ಶಾಸ್ತ್ರ, ಭೌಗೋಳಿಕ ಲಕ್ಷಣಗಳ ಅಧ್ಯಯನ, ಗುಂಪಿನ ವರ್ತನೆಯ ಅಧ್ಯಯನ. ಏನಾಗುತ್ತಿಲ್ಲಿ ಸಮೂಹಗತಿ ಶಾಸ್ತ್ರ ಅಂದರೆ ಗುಂಪಿನ ವರ್ತನೆಯ ಅಧ್ಯಯನವನ್ನು ನಾವೇನಂತ ಕರಿತೀವಿ? ಸಮೂಹಗತಿ ಶಾಸ್ತ್ರ ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಸಮಾಜ ಮಿತಿ ತಂತ್ರವನ್ನು ಮೂಲವಾಗಿ ಅಭಿವೃದ್ಧಿಪಡಿಸಿದವ್ರು ಯಾರು? ಜಯಲ್ ಮೊರಿನೋ. ಹಾಗೇನೆ ಫ್ರೆಂಡ್ಸ್, ಮುಂದಿನ ಪ್ರಶ್ನೆ, ಪರಿಣಾಮಕಾರಿ ಶಿಕ್ಷಕ ಅಳವಡಿಸಿಕೊಳ್ಳುವಂತಹ ನಿಯಮಾವಳಿಗಳು ಯಾವುದಿರಬೇಕಿಲ್ಲಿ ಅಂದರೆ ಪ್ರಜಾಸತ್ತಾತ್ಮಕ ಸಮಾಜದಿಂದ, ನಿರ್ಬಂಧರಹಿತ ಸಮಾಜದಿಂದ, ನಿರಂಕುಶ ಪ್ರಭುತ್ವ ಸಮಾಜದಿಂದ, ಸಂದರ್ಭಾನುಸಾರ ಮೇಲಿನ ಎಲ್ಲವೂ. ಇಲ್ಲಿ ಒಬ್ಬ ಪರಿಣಾಮಕಾರಿ ಶಿಕ್ಷಕ ಅಳವಡಿಸ್ಕೊಳ್ಬೇಕಾದಂಥ ನಿಯಮಾವಳಿಗಳು ಹೇಗಿರಬೇಕು ಅಂತಂದರೆ ಪ್ರಜಾಸತ್ತಾತ್ಮಕ ಸಮಾಜದಿಂದ ಅವು ಕೂಡಿರಬೇಕು. ಹಾಗೆಯೇ ಒಬ್ಬ ಯಶಸ್ವಿ ನಾಯಕನೆಂದರೆ ಹೇಗಿರ್ತಾನೆ? ಅವನು ಇತರರ ಗೌರವ ಮತ್ತು ಸಹಕಾರ ಪಡೆಯುತ್ತಾನೆ, ಉನ್ನತ ಅಧಿಕಾರಿಗಳನ್ನು ತೃಪ್ತಿಪಡಿಸುತ್ತಾನೆ, ಕೆಲಸಗಾರರ ಆಕಾಂಕ್ಷೆಗಳನ್ನು ಪೂರೈಸುವವನು, ವಿನಮ್ರನಾಗಿರುವವನು. ಹಾಗಾದರೆ ಏನು ಮಾಡ್ತಾನೆ ಇಲ್ಲಿ ಒಬ್ಬ ಯಶಸ್ವಿ ನಾಯಕ ಅಂದರೆ ಯಾವ ರೀತಿಯಾಗಿರಬೇಕು ಅಂತಂದರೆ ಇತರರ ಗೌರವ ಮತ್ತು ಸಹಕಾರವನ್ನು ಪಡೆಯುವಂತನಾಗಿರಬೇಕು. ಆತ ಮಾತ್ರ ಯಶಸ್ವಿ ನಾಯಕನಾಗಿ ಮುನ್ನೋಗೋದಕ್ಕೆ ಸಾಧ್ಯ. ಈಗ ಒಬ್ಬ ನಾಯಕ ಇದ್ದಾನೆ ಅಂತಂದರೆ ತನ್ನ ಸದಸ್ಯರ ಎಲ್ಲ ಮಾತುಗಳನ್ನು, ಎಲ್ಲ ಒಂದು ಆದೇಶಗಳನ್ನಾಗಿರ್ಬೋದು, ಆಮೇಲೆ ಸಜೆಷನ್ಸ್ಗಳನ್ನು ಸ್ವೀಕಾರ ಮಾಡಬೇಕು. ಪ್ರತಿಯೊಬ್ಬರ ಒಂದು ಸಹಕಾರವನ್ನು ಪಡಿಬೇಕು, ತಾನು ಕೂಡ ಪ್ರತಿಯೊಬ್ಬರಿಗೂ ಕೂಡ ಗೌರವವನ್ನು ಸಲ್ಲಿಸುವಂತಿರಬೇಕು. ಆತ ಒಬ್ಬ ಯಶಸ್ವಿ ನಾಯಕ ಅಂತೇಳಿ ಕರೆಸ್ಕೊಳ್ಳೋದಕ್ಕೆ ಸಾಧ್ಯ. ಹಾಗೆಯೇ ಮುಂದಿನ ಪ್ರಶ್ನೆ ನೋಡೋಣ ಫ್ರೆಂಡ್ಸ್. ಸಮೂಹಗತಿ ಶಾಸ್ತ್ರದ ಪ್ರಕಾರ ತರಗತಿಯ ನಾಯಕ ಹೇಗಿರಬೇಕು ಅಂದರೆ ವಿದ್ಯಾರ್ಥಿ, ಮುಖ್ಯೋಪಾಧ್ಯಾಯ, ವಿದ್ಯಾರ್ಥಿಯ ಮುಖಂಡ, ಶಿಕ್ಷಕ. ಏನಾಗಿರ್ತಾನೆ ಅಂದ್ರೆ ಅಲ್ಲಿ ಶಿಕ್ಷಕನಾಗಿ ಇರಬೇಕಾಗುತ್ತೆ. ಹಾಗೆಯೇ ಫ್ರೆಂಡ್ಸ್, ಮುಂದಿನ ಪ್ರಶ್ನೆ, ಚಾರಿತ್ರ್ಯ ಎನ್ನುವ ಪದ ಸೂಚಿಸುವುದು ಏನನ್ನ ಸೂಚಿಸುತ್ತೆ? ನೈತಿಕ ಲಕ್ಷಣಗಳನ್ನು ಮಾತ್ರ, ದೈಹಿಕ ಲಕ್ಷಣಗಳನ್ನು ಮಾತ್ರ, ಸಂವೇಗಾತ್ಮಕ ಲಕ್ಷಣಗಳು ಮಾತ್ರ, ಎಲ್ಲ ವ್ಯಕ್ತಿತ್ವದ ಲಕ್ಷಣಗಳು ಮಾತ್ರ. ಯಾವುದು ಅಂತಂದರೆ ಎರಡು ಸಾವಿರದ ಏಳನೇ ಪೇಪರ್ನಲ್ಲೂ ಕೂಡ ಇದು ಸಿ ಟಿ ಇ ಟಿನಲ್ಲಿ ಬಂದಿದೆ ಅಂತಲೇ ಹೇಳ್ಬೋದು. ನೈತಿಕ ಲಕ್ಷಣಗಳು ಮಾತ್ರ ಇಲ್ಲಿ ಕಂಡುಬರುತ್ತೆ. ಮುಂದಿನ ಪ್ರಶ್ನೆ, ಅನಿರ್ದೇಶಿತ ಸಲಹೆಯನ್ನು ಪ್ರತಿಪಾದಿಸಿದವರಲ್ಲಿ ಪ್ರಮುಖನಾದವನು ಯಾರು? ಸಿಗ್ಮಂಡ್ ಫ್ರಾಯ್ಡ್ ರವರು. ಸಂತೋಷ ಅಥವಾ ಆಕ್ರಮಣದ ಬೋಧನೆಗಳನ್ನು ಸಾಮಾಜಿಕವಾಗಿ ಅಂಗೀಕೃತವಾದಂತಹ ಮಾಸ್ಟರ್ಗಳಲ್ಲಿ ಅಭಿವ್ಯಕ್ತಿಸುವುದು ಅವಶ್ಯವಾಗುವಂತೆ ದೂಡ್ತಕ್ಕಂತಹ ವಿಧಾನವನ್ನು ಹೇಗೆ ನಾವು ಕರಿಬಹುದು, ಹೇಗೆ ಹೀಗೆ ಕರೆಯುತ್ತೇವೆ ಅಂತ ಕೇಳಿದ್ದಾರೆ. ಪ್ರತ್ಯಕ್ಷ ಜ್ಞಾನಾತ್ಮಕ ರಕ್ಷ ರಕ್ಷಣೆ, ನಿರಾಕರಣೆ, ಉದಾತ್ತೀಕರಣ, ಅವಸೀಮಾ ಪ್ರತ್ಯಕ್ಷ ಜ್ಞಾನ. ಹಾಗಾದ್ರೆ ಇಲ್ಲಿ ನಾವೇನಂತ ಕರಿತೀವಿ ಅಂದರೆ ಉದಾತ್ತೀಕರಣ. ಮುಂದಿನ ಪ್ರಶ್ನೆ ನೋಡೋಣ ಫ್ರೆಂಡ್ಸ್, ಕೆಳಗಿನವುಗಳಲ್ಲಿ ಯಾವುದು ಪ್ರಕ್ಷೇಪಣ ಪರಿಮಾಣವಲ್ಲ? ಅಂತರ್ಮುಖತೆ, ಬಹಿರ್ಮುಖತೆ ಪ್ರ ಪರೀಕ್ಷೆ, ಮಕ್ಕಳ ಅಸರ್ಸಿಕ್ಷ ಅಸರ್ಸಿಕ್ಷನ್ ಪರೀಕ್ಷೆ, ರೋರ್ಷಾಕ್ನ ಮಸಿಕಲೆ ಪರೀಕ್ಷೆ, ಥಿಮ್ಯಾಟಿಕ್ ಅಪರ್ನೆಕ್ಷನ್ ಪರೀಕ್ಷೆ. ಯಾವುದಿಲ್ಲಿ ಸರಿಯಾದಂಥ ಉತ್ತರ ಅಂತಂದರೆ ಮೊದಲನೇದು ಅಂತರ್ಮುಖತೆ ಮತ್ತು ಬಹಿರ್ಮುಖತೆ ಪರೀಕ್ಷೆ. ಮುಂದಿನ ಪ್ರಶ್ನೆ ನೋಡೋಣ ಫ್ರೆಂಡ್ಸ್, ಫ್ರಾಯ್ಡ್ನ ಪ್ರಕಾರ ವ್ಯಕ್ತಿತ್ವದ ಮೂರು ಪದರಗಳು ವಿಕಾಸದ ಸರಿಯಾದ ಅನುಕ್ರಮ. Id, super e super ego, ego, id, ego, super ego, super ego, id, ego, ego, super ego, id. ಹಾಗಾದರೆ ಫ ಸಿಗ್ಮಂಡ್ ಫ್ರಾಯ್ಡ್ ಪ್ರಕಾರ ಏನಿಲ್ಲಿ ಅಂತಂದರೆ ಈದ್ ಮತ್ತು ಈಗೋ, ಸೂಪರ್ ಈಗೋ ಅಲ್ವಾ? ಅರೆ ಪ್ರಜ್ಞಾವಸ್ಥೆ, ಪ್ರಜ್ಞಾವಸ್ಥೆ ಮತ್ತು ಪ್ರೌಢಾವಸ್ಥೆ ಅಂತ ಹೇಳ್ತೀವಲ್ಲ ಅದು. ಹಾಗೆಯೇ ಮುಂದಿನ ಒಂದು ಪ್ರಶ್ನೆ ನೋಡೋಣ. ಲಕ್ಷಣ ಸಮೂಹಗಳ ಆಧಾರದ ಮೇಲೆ ವ್ಯಕ್ತಿತ್ವಗಳನ್ನು ವರ್ಗೀಕರಿಸುವುದರ ಮೂಲಕ ವ್ಯಕ್ತಿತ್ವವನ್ನು ಅಧ್ಯಯನ ಮಾಡ್ತಕ್ಕಂತಹ ಉಪಕ್ರಮಕ್ಕೆ ಏನಂತೇಳಿ ಕರಿತೀವಿ ನಾವು ಇಲ್ಲಿ ಅಂದರೆ ಪ್ರರೂಪ ಉಪಕ್ರಮ, ಆಯಾಮ ಉಪಕ್ರಮ, ಸಾಮಾಜಿಕ ಉಪಕ್ರಮ, ವಿಶೇಷಕ ಉಪಕ್ರಮ. ಯಾವುದು ಅಂತಂದರೆ ಪ್ರರೂಪ ಉಪಕ್ರಮ. ಹಾಗೆಯೇ ಫ್ರೆಂಡ್ಸ್, ಮುಂದಿನ ಪ್ರಶ್ನೆ ನೋಡೋಣ. ಒಂದು ನೈಜವಾದ ಸಮಸ್ಯಾ ಸನ್ನಿವೇಶದಲ್ಲಿ ಹೇ ವ್ಯಕ್ತಿ ಹೇಗೆ ವರ್ತಿಸುತ್ತಾನೆ ಅಂತಕ್ಕಂಥದ್ದನ್ನು ಅಧ್ಯಯನ ಮಾಡಲು ಸೂಕ್ತವಾದುದು ಯಾವ ಪರೀಕ್ಷೆ? ವ್ಯಕ್ತಿತ್ವ ಅಂಶಾವಳಿ ಬೇಕಾ, ಸನ್ನಿವೇಶ ಪರೀಕ್ಷೆಗಳು ಬೇಕಾ, ಮೇಲಿನವುಗಳಲ್ಲಿ ಯಾವುದು ಅಲ್ವಾ, ಅಥವಾ ಪ್ರಕ್ಷೇಪಣ ಪರೀಕ್ಷೆನಾ?
ಯಾವುದು ಅಂದರೆ ಸನ್ನಿವೇಶ ಪರೀಕ್ಷೆ ಬೇಕಾಗುತ್ತೆ. ಯಾಕೆಂದರೆ ನೈಜವಾದಂಥ ಸಮಸ್ಯೆಯನ್ನು ಸನ್ನಿವೇಶದಲ್ಲಿ ತಕ್ಕಂತೆ ನಾವೇನು ಮಾಡಬೇಕು, ಪರೀಕ್ಷೆ ಮಾಡೋ ಪರೀಕ್ಷೆ ಮಾಡೋ ಪರೀಕ್ಷೆಗೆ ಒಳಪಡಿಸ್ಬೇಕಾಗ್ತದೆ. ಹಾಗಾಗಿ ಸನ್ನಿವೇಶ ಪರೀಕ್ಷೆ ತುಂಬಾ ಇಂಪಾರ್ಟೆಂಟು. ಮುಂದಿನ ಪ್ರಶ್ನೆ, ಸೃಜನಶೀಲ ಮಕ್ಕಳು ತೋರಿಸುವ ಲಕ್ಷಣ ಬೇರೆ ಬೇರೆ ದಿಶೆಗಳಲ್ಲಿ ಯೋಚಿಸುವುದು, ಹೊಸ ಹೊಸ ವಿಚಾರಗಳ ಉದ್ಭವ, ವಿಚಾರಗಳ ತೀವ್ರಗತಿಯ ಉದ್ಭವ, ಮೇಲಿನ ಎಲ್ಲವೂ. ಇಲ್ಲಿ ಮೇಲಿನ ಎಲ್ಲವೂ ಅಂತಲೇ ಹೇಳ್ಬೋದು. ಯಾಕೆಂದರೆ ಬೇರೆ ಬೇರೆ ದಿಶೆಗಳಲ್ಲಿ ಯೋಚಿಸ್ತಕ್ಕಂಥದ್ದು ಸೃಜನಶೀಲ ಮಕ್ಕಳು. ಆಮೇಲೆ ಹೊಸ ಹೊಸ ವಿಚಾರಗಳ ಬಗ್ಗೆ ಅವ್ರಿಗೆ ಜ್ಞಾನ ಇರುತ್ತೆ, ವಿಚಾರಗಳ ತೀವ್ರಗತಿಯ ಉದ್ಭವ ಕೂಡ ಅವರಲ್ಲಿ ಅಂತಹ ಜ್ಞಾನ ಇರುತ್ತೆ. ಹಾಗಾಗಿ ಮೇಲಿನ ಎಲ್ಲವೂ ಕೂಡ ಏನಾಗಿರುತ್ತೆ, ಸೃಜನಶೀಲ ಮಕ್ಕಳು ತೋರಿಸ್ತಕ್ಕಂತಹ ಲಕ್ಷಣಗಳು ಅಂತೇಳಿ ನಾವು ಹೇಳ್ಬೋದು. ಅದೇ ರೀತಿ ಫ್ರೆಂಡ್ಸ್, ಮುಂದಿನ ಒಂದು ಪ್ರಶ್ನೆ ನೋಡೋಣ. ಈ ಮನೋವಿಜ್ಞಾನಿ ಮನೋವಿಶ್ಲೇಷಣಾ ಪಂಥದ ಜನಕ ಅಂತೇಳ್ಬಿಟ್ಟು ಕರೆಯಲ್ಪಟ್ಟಿದ್ದಾನೆ. ಯಾರು ಆತ ಅಂದರೆ ಫ್ರಾಯ್ಡ್, ರೋಜರ್ಸ್, ಮ್ಯಾಸ್ಲೋ, ಅತ್ಲೇರ್. ಯಾರಪ್ಪ ಅಂದರೆ ನೋಡಿ, ಫ್ರಾಯ್ಡ್, ಸಿಗ್ಮಂಡ್ ಫ್ರಾಯ್ಡ್ ಏನಾಗ್ತಾನೆ, ಮನೋವಿಶ್ಲೇಷಣದ ಪಂಥದ ಜನಕ ಅಂತೇಳ್ಬಿಟ್ಟು ಕರೆಯಲಾಗುತ್ತೆ. ಹಾಗೆಯೇ ಫ್ರೆಂಡ್ಸ್, ಮುಂದಿನ ಪ್ರಶ್ನೆ, ಪರೀಕ್ಷೆಯಲ್ಲಿ ನಕಲು ಮಾಡಿದ ವಿದ್ಯಾರ್ಥಿಯು ಎಲ್ಲರೂ ನಕಲು ಮಾಡುವವರೇ ಎನ್ನುವುದು ಯಾವ ಬಗೆಯ ರಕ್ಷಣಾ ತಂತ್ರವಾಗಿದೆ? ಹಿಮ್ಮರಳುವಿಕೆ, ಪ್ರಕ್ಷೇಪಣೆ, ಬದಲಿ ಪರಿಹಾರ, ಉದಾತ್ತೀಕರಣ. ಯಾವುದು ಸರಿಯಾದಂಥ ಉತ್ತರ ಅಂದರೆ ಪ್ರಕ್ಷೇಪಣೆ. ಮುಂದಿನ ಒಂದು ಪ್ರಶ್ನೆ, ಪ್ರಕ್ಷೇಪಣೆ ಉಪಕ್ರಮ ವ್ಯಕ್ತಿತ್ವವನ್ನು ಯಾವುದಕ್ಕೆ ಸಂಬಂಧಪಟ್ಟಂತೆ ಅಧ್ಯಯನ ಮಾಡಲಾಗುತ್ತೆ? ಬಾಹ್ಯ ಲಕ್ಷಣಗಳು, ಜೈವ ರಾಸಾಯನಿಕ ಕಾರಕಾಂಶಗಳು, ಸಂಜ್ಞಾತ್ಮಕ ಲಕ್ಷಣಗಳು, ಗಹನವಾದ ಸುಪ್ತಚೇತನದ ಪ್ರೇರಣೆಗಳು. ಯಾವುದಕ್ಕೆ ಇದು ಯಾವುದಕ್ಕೆ ಸಂಬಂಧಪಟ್ಟಂತಹ ಒಂದು ಅಧ್ಯಯನ ಅಂತಂದರೆ ಪ್ರಕ್ಷೇಕ ಪ್ರಕ್ಷೇಪಣ ಉಪಕ್ರಮ ಅಂದರೆ ಗಹನವಾದ ಸುಪ್ತಚೇತನದ ಪ್ರೇರಣೆಗಳಿಗೆ ಸಂಬಂಧಪಟ್ಟಂತಹ ಸಂಬಂಧಪಟ್ಟಂತೆ ಅಧ್ಯಯನ ಇದು ಮಾಡುತ್ತೆ. ಹಾಗೆಯೇ ಫ್ರೆಂಡ್ಸ್, ಮುಂದಿನ ಪ್ರಶ್ನೆ, ಒಬ್ಬ ವ್ಯಕ್ತಿಯ ವರ್ತನೆ ತಾರ್ಕಿಕವಾಗಿದೆ ಮತ್ತು ನ್ಯಾಯಯುತವಾಗಿದೆ ಅಂತೇಳಿಬಿಟ್ಟು ಸಾಧಿಸಲು ಪ್ರಯತ್ನಿಸುವುದು ಮತ್ತು ತನ್ನ ಹಾಗೂ ಸಾಮಾಜಿಕ ಒಪ್ಪಿಗೆಗೆ ಸೂಕ್ತವಾದುದು ಯಾವುದು? ಪ್ರಕ್ಷೇಪಣೆ, ತರ್ಕಸಮ್ಮತವಾಗಿಸುವಿಕೆ, ಗುರುತಿಸಿಕೊಳ್ಳುವಿಕೆ, ಶುದ್ಧೀಕರಣ. ಯಾವುದು ಅಂದರೆ ತರ್ಕ ಸಮ್ಮತವಾಗಿಸುವಿಕೆಗೆ. ಹಾಗೆಯೇ ಫ್ರೆಂಡ್ಸ್, ಮುಂದಿನ ಪ್ರಶ್ನೆ, ಹತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಸಂವೇಗಾತ್ಮಕ ಗ ಮನೋಗ್ರಂಥಿಗಳನ್ನು ಅಧ್ಯಯನ ಮಾಡಲು ಸೂಕ್ತವಾದ ಪರೀಕ್ಷಣ ಯಾವುದು ಅಂತಂದರೆ ಸಿ ಎ ಟಿ. ಮುಂದಿನ ಪ್ರಶ್ನೆ, ವ್ಯಕ್ತಿತ್ವದ ಅಂಶಗಳ ಪ್ರಶ್ನಾವಳಿಯನ್ನು ಸಿದ್ಧಪಡಿಸಿದವರು ಯಾರು ಅಂದರೆ ಆರ್ ಬಿ ಕೆಟಲ್ರವರು. ನೋವಿನಿಂದ ಕೂಡಿದ ಅನುಭವಗಳನ್ನು ಸುಪ್ತಚೇತನಕ್ಕೆ ದೂಡುವ ತಂತ್ರದ ಹೆಸರು ದಮನ.
ಹಾಗೆಯೇ ಮುಂದಿನ ಪ್ರಶ್ನೆ, ಕಾಲ್ಪನಿಕ ಸಾಧನೆಗಳ ಮೂಲಕ ನಿರಾಶೆಗೊಂಡ ಅಭಿಲಾಷೆಗಳನ್ನು ತೃಪ್ತಿಪಡಿಸುವ ವಿಧಾನಕ್ಕೆ ನಾವು ಈ ವಿಧಾನಕ್ಕೆ ಏನಂತ ಕರಿತೀವಿ ಅಂದರೆ ವಾಸ್ತವಿಕತೆಯನ್ನು ಮರೆಯಾಚುವುದು, ಭ್ರಮೆ, ಅಭಿನಯಿಸುವುದು, ಅಲ್ಲಗಳೆಯುವುದು. ಅಂದರೆ ಕಾಲ್ಪನಿಕ ಸಾಧನೆಗಳ ಮೂಲಕ ನಿರಾಶೆಗೊಂಡಂಥ ಅಭಿಲಾಷೆಗಳನ್ನು ತೃಪ್ತಿಪಡಿಸುವ ವಿಧಾನಕ್ಕೆ ನಾವು ಭ್ರಮೆ ಅಂತೇಳಿ ಕರಿತೀವಿ. ಇದನ್ನು ಕೂಡ ಇಂಪಾರ್ಟೆಂಟ್ ಫ್ರೆಂಡ್ಸ್, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಜಾಸ್ತಿ ಎಕ್ಸ್ಪ್ಲೇಷನ್ ಕೊಡ್ತಾ ಇಲ್ಲ. ತುಂಬ ಜನ ಕಾಮೆಂಟ್ನಲ್ಲಿ ಹೇಳ್ತಾರೆ ಮೇಡಮ್ ಎಕ್ಸ್ಪ್ಲೇಷನ್ ಅವಶ್ಯಕತೆ ಇಲ್ಲ, ಎಕ್ಸ್ಪ್ಲೇಷನ್ ಕೊಡೋಕೆ ಹೋಗ್ಬಿಡ್ರಿ ಅಂತ. ಹಾಗಾಗಿ ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಪರ್ಯಾಯ ಎರಡು ಪರ್ಯಾಯ ಗುರಿಗಳ ಪೈಕಿ ಒಂದನ್ನು ಆಯ್ಕೆ ಮಾಡಿಕೊಳ್ಳಲು ಒಬ್ಬ ವ್ಯಕ್ತಿ ಅಸಮರ್ಥನಾದಾಗ ಉಂಟಾಗುವ ಮಾನಸಿಕ ಸ್ಥಿತಿಯನ್ನು ನಾವೇನಂತ ಕರಿತೀವಿ ಅಂದರೆ ಇಲ್ಲಿ ದ್ವಂದ್ವ, ಕನ್ಫ್ಯೂಷನ್ ಅಲ್ವಾ. ಸೊ ಮುಂದಿನ ಪ್ರಶ್ನೆ, ವ್ಯಕ್ತಿತ್ವ ವಿಕಾಸಕ್ಕೆ ದೈಹಿಕ ಆರೋಗ್ಯದ ಜೊತೆಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಮಾನಸಿಕ ಆರೋಗ್ಯ. ಹಾಗೆಯೇ ಫ್ರೆಂಡ್ಸ್ ಮುಂದಿನ ಪ್ರಶ್ನೆ ನೋಡೋಣ. ಸಂರಚನೆ ಇಲ್ಲದ ಪ್ರಚೋದಕವನ್ನು ಪ್ರಸ್ತುತಪಡಿಸಿ ವ್ಯಕ್ತಿತ್ವ ಮಾಪನ ಮಾಡ್ತಕ್ಕಂತಹ ತಂತ್ರ ಪ್ರಕ್ಷೇಪಣೆಯಲ್ಲದ ತಂತ್ರ. ಮಾಸ್ಲೋರವರ ಸಿದ್ಧಾಂತದ ಪ್ರಕಾರ ಮೂಲ ಅಗತ್ಯತೆಗಳು ಯಾವುವೆಂತ ಅಂದರೆ ಶಾರೀರಿಕ ಅಗತ್ಯತೆಗಳು. ಸ್ವಬಿಂಬ ಪರಿಕಲ್ಪನೆಯ ಪ್ರಮುಖ ಘಟಕಾಂಶ ಯಾವುದು ಅಂದರೆ ಸ್ವಯಂ ಅರಿವು ಬೇಕು, ಸ್ವಯಂ ಗಣ್ಯತೆ, ಸ್ವಯಂ ಸ್ವೀಕೃತಿ, ಮೇಲಿನ ಎಲ್ಲವೂ. ಆದರೆ ಸರಿಯಾದಂಥ ಉತ್ತರ ಯಾವುದು? ಮೇಲಿನ ಎಲ್ಲವೂ. ಮಾನಸಿಕ ಉದ್ವೇಗ ಮತ್ತು ಮಾನಸಿಕ ಘರ್ಷಣೆಗಳು ಯಾವುದರ ಪ್ರಮುಖ ಕಾರಣ ಅಂತಂದರೆ ಮನೋರೋಗ, ನರರೋಗ, ಮನೋನರರೋಗ, ಹೈಪೋಕಾಂಪ್ರಿಯೋಸಿಸ್ ಅಂತೇಳಿ ಹೇಳ್ತೀವಿ. ಇಲ್ಲಿ ನರರೋಗಕ್ಕೆ ಸಂಬಂಧಪಟ್ಟಂಥ ಒಂದು ಗ ಮನೋ ನರರೋಗ ಇದ್ದಾಗ ಏನಾಗುತ್ತೆ, ಮಾನಸಿಕ ಉದ್ವೇಗ ಮತ್ತು ಮಾನಸಿಕ ಘರ್ಷಣೆಗಳು ಹೆಚ್ಚಾಗೋದು ನಾವು ಕಾಣ್ತೀವಿ. ಎರಡು ಧನಾತ್ಮಕ ಗುರಿಗಳಿಂದಾಗಿ ನಡೀತಕ್ಕಂತಹ ಮಾನಸಿಕ ಘರ್ಷಣೆ ಉಪಾಗಮ ನಿರ್ಗಮ, ನಿರ್ಗಮ ಉಪಾಗಮ, ಉಪಾಗಮ ಉಪಾಗಮ, ನಿರ್ಗಮ ನಿರ್ಗಮ. ಎರಡು ಧನಾತ್ಮಕ ಗುರಿಗಳಿಂದ ಉಂಟಾಗ್ತ ಉಂಟಾಗ್ತಕ್ಕಂಥ ಮಾನಸಿಕ ಘರ್ಷಣೆ ಅಂದರೆ ಉಪಾಗಮ ಉಪಾಗಮ. ಒಬ್ಬ ವ್ಯಕ್ತಿ ತನ್ನ ಅಗತ್ಯತೆ ಅಥವಾ ಆಕಾಂಕ್ಷೆಯನ್ನು ಪೂರೈಸಿಕೊಳ್ಳುವುದನ್ನು ಪಡೆದಾಗ ಆ ವ್ಯಕ್ತಿ ಈ ಕೆಳಗಿನ ಯಾವುದಕ್ಕೆ ಸಿಲುಕಿರ್ತಾನೆ ಅಂತಂದರೆ ಮಾನಸಿಕ ಒತ್ತಡಕ್ಕೆ ಸಿಲುಕಿರುತ್ತಾನೆ. ಜೀವಿಯ ಅಭಿಪ್ರೇರಿತ ವರ್ತನೆಯ ತೃಪ್ತಿ ಅಸಾಧ್ಯವಾದ ಆ ಜೀವಿಯಲ್ಲಿ ಉಂಟಾಗ್ತಕ್ಕಂತಹ ಮಾನಸಿಕ ಸ್ಥಿತಿ ಆಶಾಭಂಗ, ತನ್ನ ಆಸೆ ಈಡೇರ್ದಂಗಿರೋದು. ವಿದ್ಯಾರ್ಥಿ ಮಾನಸಿಕ ಘರ್ಷ ಸಂಘರ್ಷಕ್ಕೆ ಒಳಗಾಗುವುದು ಆಶಾಭಂಗ ಉಂಟಾದಾಗ, ಉಭಯ ಸಂಕಟ ಉಂಟಾದಾಗ, ಅಸ್ಥಿರತೆಯುಂಟಾದಾಗ, ಅಡಚಣೆಯುಂಟಾದಾಗ. ಇಲ್ಲಿ ಉಭಯ ಸಂಕಟ ಉಂಟಾದಾಗ ಏನಾಗುತ್ತೆ, ಮಾ ವ್ಯಕ್ತಿಯೊಬ್ಬ ಅಥವಾ ವಿದ್ಯಾರ್ಥಿಯೊಬ್ಬರು ಏನು ಮಾಡ್ತಾರೆ ಅಂದರೆ ಮಾನಸಿಕ ಸಂಘರ್ಷಕ್ಕೆ ಒಳಗಾಗ್ತಾರೆ. ಹಾಗಾದರೆ ಫ್ರೆಂಡ್ಸ್, ಇಲ್ಲಿವರೆಗೂ ಕೂಡ ನಾನು ಸುಮಾರು ಮೂವತ್ತು ಪ್ರಶ್ನೆಗಳಿಗೆ ಮೂವತ್ತ ಎರಡು ಪ್ರಶ್ನೆಗಳಿಗೆ ಏನು ಮಾಡಿದ್ದೀನಿ, ಸರಿಯಾದಂಥ ಉತ್ತರವನ್ನು ಕೊಡೋದು ನಾನು ಪ್ರಯತ್ನ ಮಾಡಿದ್ದೇನೆ. ಸೊ ಏನಾದರೂ ನಿಮಗೆ ಫಾಲ್ಟ್ ಅನಿಸಿದ್ರು ಅಂದರೆ ನಾನು ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆಯೇ ನಾನು ಇದರಂತೆಯೇ ಬೇರೆ ವೀಡಿಯೋಸ್ಗಳನ್ನು ಕೂಡ ನಿಮ್ಮ ಮುಂದೆ ತರ್ತೇನೆ. ಬೇರೆ ಸಬ್ಜೆಕ್ಟ್ಗಳು, ಸಮಾಜ ವಿಜ್ಞಾನ, ಕನ್ನಡ ಮಾದರಿ ಪ್ರಶ್ನೋತ್ತರ ಪತ್ರಿಕೆಗಳನ್ನ ನಿಮ್ಮೊಂದಿಗೆ ತರ್ತಿದ್ದೇನೆ ತರ್ತೇನೆ ಮುಂದೆನೂ ಕೂಡ. ಇಲ್ಲಿವರೆಗೂ ಕೂಡ ವಿಡಿಯೋ ವಾಚ್ ಮಾಡಿದ್ದಕ್ಕಾಗಿ thanks for watching. Thanks one and all.